ಆತ್ಮೀಯ ಬಂಧುಗಳೇ, ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಮುದಿಗೆರೆ ಗ್ರಾಮ ಪಂಚಾಯಿತಿಯ ಹೋರಾಟ 11ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು 11ನೇ ದಿನದ ಹೋರಾಟವನ್ನು ಇವತ್ತು ನಾವಿವತ್ತು ಮುಂದುವರಿಸ್ತಾ ಇದ್ದೀವಿ. 11ನೇ ದಿನದ ಈ ಒಂದು ಹೋರಾಟಕ್ಕೆ ನಮ್ಮ ತಾಲೂಕಿನ ಮಾಜಿ ಶಾಸಕರು, ಸಚಿವರು ಹಾಗೂ ಈ ತಾಲೂಕನ್ನ ಅತಿ ಹೆಚ್ಚು ಅಭಿವೃದ್ಧಿಪಡಿಸಿದಂಥ ಅಭಿವೃದ್ಧಿ ಅಧಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ H.ನಾಗೇಶ್ ಸರ್ ಅವರು ಬಂದಿದ್ರು. ಅವರು ಸಾಮಾಜಿಕ ಜಾಲತಾಣದಲ್ಲಿ ವಿಚಾರವನ್ನ ತಿಳ್ಕೊಂಡು ನಮಗೆ ಕರೆ ಮಾಡಿ, ಯಾಕೆ ಏನಾಗ್ತಾ ಇದೆ, ನೀವು ಇಷ್ಟು ದಿನ ಏನು ಹೋರಾಟ ಮಾಡ್ತಾ ಇದ್ದೀರಿ, ಏನ್ ಸಮಾಚಾರ ಅಂತ ತಿಳ್ಕೊಂಡು, ನಾನು ಬರ್ತಾ ಇದ್ದೀನಪ್ಪ, ನಮ್ಮ ಜನಾಂಗದವರು ಹೋರಾಟ ಮಾಡ್ತಾ ಇದ್ದಾರೆ, ಆ ಕಾರಣಕ್ಕಾಗಿ ನಾನು ಕೂಡ ಅಲ್ಲಿ ಏನು ವಿಚಾರ ತಿಳ್ಕೊಳ್ಬೇಕು ಮತ್ತು ಅವರಿಗೆ ಬೆಂಬಲ ಸೂಚಿಸ್ತಕ್ಕಂಥ ನಿಟ್ಟಿನಲ್ಲಿ ನಾನು ಬರ್ತೀನಿ ಅಂತ ಹೇಳಿ ನನಗೂ ಮೆಕ್ಯಾನಿಕ್ಸ್ ಅವರಿಗೆಲ್ಲ ಕರೆ ಮಾಡಿ ಅವರು ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ಎಲ್ಲ ದಲಿತ ಹೋರಾಟಗಾರರ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ನಾಗೇಶ್ ಸಾಹೇಬರಿಗೆ ಪೂರ್ತಿ ಮಾಹಿತಿಯ ಕೊರತೆ ಇದೆ. ಯಾಕಂದ್ರೆ ಅವರಿಗೆ ಇಲ್ಲಿ ಏನು ಎಲ್ಲಿಂದ ಪ್ರಾರಂಭಗೊಂಡು ಏನಾಗ್ತಾ ಇದೆ ಅಂತ ಸಾಹೇಬರಿಗೆ ಇನ್ನ ನಾವ್ಯಾರು ಏನು ಹೇಳಲಿಲ್ಲ. ಆ ಕಾರಣಕ್ಕಾಗಿ ಸಾಹೇಬರು ಅಲ್ಲೇನು ಪ್ರೊಸೀಡಿಂಗ್ಸ್ ಆಗ್ಬೋದು ಅಂತಕ್ಕಂಥದ್ದನ್ನ ಅವರು ಕೂಡ ಒಬ್ಬ ಜವಾಬ್ದಾರಿಯುತ, ಅವರು ಒಂದು ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಅವರಿಗೆಲ್ಲ ಗೊತ್ತಿರೋದ್ರಿಂದ ಅದನ್ನ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಹೋರಾಟ ನಾವೀಗಾಗಲೇ ಕೂಡ ಹೇಳಿದ್ದೀವಿ, ಇದು 11ನೇ ದಿನದ ಹೋರಾಟ. ತಾತ್ಕಾಲಿಕವಾಗಿ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನ, ಗ್ರಾಮ ಪಂಚಾಯಿತಿಯ ಕಾರ್ಯಕಲಾಪಗಳನ್ನ ಮುದುಗರಿಗೆ ವರ್ಗಾಯಿಸಿ. ಈಗಾಗಲೇ ನಾಗೇಶ್ ಸರ್ ಕೂಡ ಗೊತ್ತು ಅಲ್ಲೇನದ ಆ ಕಟ್ಟಡ ಸ್ಥಿತಿ ಹೇಗಿದೆ ಏನು ಅಂತ ಜಿಲ್ಲಾಡಳಿತಕ್ಕೂ ಗೊತ್ತು, ತಾಲೂಕು ಆಡಳಿತಕ್ಕೂ ಗೊತ್ತು. ಹಾಗಾಗಿ ಆ ಕಟ್ಟಡವನ್ನ ಈಗ ಸದ್ಯಕ್ಕೆ ಅಂಬೇಡ್ಕರ್ ಭವನಕ್ಕೆ ಮುದಿಗೆರೆಗೆ ತಾತ್ಕಾಲಿಕವಾಗಿ ಬದಲಾವಣೆ ಮಾಡಬೇಕು ಅಂತ ನಾವು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಜಿಲ್ಲಾಧಿಕಾರಿಗಳಿದ್ದಾರೆ, ಸರ್ಕಾರ ಇದೆ, ಏನ್ ತೀರ್ಮಾನ ತೆಗೆದುಕೊಳ್ತಾರೆ, ಎಲ್ಲಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತಾರೆ, ಆ ಪ್ರಕಾರ ಎಲ್ಲ ಕೂಡ ಪ್ರೊಸೀಡಿಂಗ್ಸ್ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ಏನು 32 ವರ್ಷದಿಂದ ನೀವು ಮುದಿಗೆರೆ ಗ್ರಾಮದ ಹೆಸರಿನಲ್ಲಿ ಪಂಚಾಯತಿಯನ್ನು ನಡೆಸಿದ್ದೀರಿ, ಅವ್ರಿಗೆ ವಂಚನೆ ಮಾಡಿದ್ದೀರಿ, ಅವ್ರಿಗೂ ಕೂಡ ಸ್ವಲ್ಪ ಸಂತೋಷ ಆಗುತ್ತೆ, ನಮ್ಮ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಬಂತು, ನಮ್ಮ ಹಕ್ಕು ನಮ್ಮೂರಲ್ಲಿ ಕೆಲವು ದಿವಸ ಆದ್ರೂ ಇತ್ತು ಅಂತಕ್ಕಂಥ ಒಂದು ಸಂತೋಷ ಅವ್ರಿಗೆ ಸಿಗುತ್ತೆ, ಅವ್ರ ಮನಸ್ಸು ಸಂತೋಷ ಪಡುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗೇನು ನಾವು ಒಂದು ಟೀಮು ನಮ್ಮ ಮಾಜಿ ಶಾಸಕರ ಹತ್ರ ಹೋಗಿ ನಾವು ಅವ್ರಿಗೆ ಮನವರಿಕೆ ಮಾಡ್ತೀವಿ, ಏನಾಗಿದೆ, ಯಾಕೆ ನಾವು ಮಾಡ್ತಾ ಇದ್ದೀವಿ ಹೋರಾಟ, ನಮ್ಮ ಗುರಿ ಏನಿದೆ ಅಂತ ಈಗ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರ ಕಡೆಯಿಂದ ಏನಾಗಬೇಕು, ಅವ್ರು ಎಲ್ಲಿ ಕೆಲಸ ಮಾಡಬೇಕು, ಅವ್ರು ನಮ್ಗೆ ಏನ್ ಸಹಾಯ ಮಾಡಬೇಕು ಅಂತ ನಾವೆಲ್ಲ, ನಾನು, ಸಿನಣ್ಣ, ನಮ್ಮ ಟೀಮ್ ಎಲ್ಲ ಹೋಗಿ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡಿ ಅವರಿಂದ ಖಂಡಿತ ನಮಗೆ ಸಹಾಯ ಆಗ್ತದೆ ಅಂತ ನಂಬಿಕೆ ನನಗಿದೆ. ಮತ್ತು ಜಿಲ್ಲಾಧಿಕಾರಿಗಳು ಇವತ್ತು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದನ್ನು ಕೂಡ ಇವತ್ತು ನಾವು ಕಾದು ನೋಡ್ತಾ ಇದ್ದೀರಿ. ಇವತ್ತು ಜಿಲ್ಲಾಧಿಕಾರಿಗಳೇನಾದ್ರೂ ನಮ್ಮ ಪರವಾದ ತೀರ್ಮಾನ ತೆಗೆದುಕೊಂಡಿಲ್ಲ ಅಂದ್ರೆ ನಾಳೆಯಿಂದ ಹೋರಾಟದ ಸ್ವರೂಪವನ್ನು ನಾವು ಬದಲಾಯಿಸ್ತಾ ಇದ್ದೀರಿ. ಇವತ್ತು 2 ಗಂಟೆಗೆ ನಾವು ಶಾಸಕರ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಈಗಾಗ ಆಲ್ರೆಡಿ ಈಗ 2 ಗಂಟೆಗೆ ನಮ್ಮ ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗ್ತದೆ ಅಂತ ಹೇಳ್ತಾ, ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ, ಈ ಹೋರಾಟ ನಿಲ್ಲೋದಿಲ್ಲ, ಈ ಹೋರಾಟ ಗ್ರಾಮ ಪಂಚಾಯತಿ ಬದಲಾವಣೆ ಆಗುವವರೆಗೂ ಕೂಡ ಮುಂದುವರಿತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.